ಸಣ್ಣ ಕರೆಗೆ ಸ್ಪಂದಿಸಿ ತಾವು ಬಂದಿದ್ದಕ್ಕೆಲ್ಲರಿಗೂ ಕೂಡ ಹೃದಯ ತುಂಬಿ ಎಲ್ಲರಿಗೂ ನಮಸ್ಕಾರ. ಆಮೇಲೆ ಆಲ್ರೆಡಿ ಮಾತಾಡಿರೋ ಒಂದಿಷ್ಟು ಮಂದಿ ಏನಂತ ಅವಶ್ಯಕತೆ ಇರಲಿಲ್ಲ ಹೋಳಿ ಹಬ್ಬದ ಟೈಮ್ದೊಳಗೆ ಶಾಂತಿ ಸಭೆ ಅಂತಕ್ಕಂಥದ್ದು. ಖಂಡಿತ ನಾನು ಆ ಫೀಲಿಂಗ್ ನನ್ನಲ್ಲಿನೂ ಐತಿ, ಕೇವಲ ಬರೀ ವಿಜು ಒಬ್ಬ ಮಾತಾಡಿದಂತಲ್ಲ.
ಹಲೋ
ಯಾಕಂತಂದ್ರೆ ನಾನು ಎರಡು ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತೈದರವರೆಗೆ ಹೋಲಿಯ ಸೆಲೆಬ್ರೇಷನ್ನಾಗ ಸುಮಾರು ನಾಲ್ಕು ಸಾರಿ ಅದೀನಿ ನಾನೀಗ.
ಹಲೋ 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 ಹಾಂ,
ಇದ್ರೂ ಕೂಡ ಡಿಸ್ಟಿಕ್ಕಲ್ಲಿ ಏನಾದರೂ ಶಬಾಷ್ಗಿರಿ ಸಿಕ್ಕೈತಿ ಅಂತಂದ್ರೆ ಹೋಲಿ ಟೈಮ್ನಾಗ ಅದು ನಮ್ಮ ರಾಮದುರ್ಗದವ್ರಿಗೆ ಸಿಕ್ಕೈತಿ.
ಏನದ? ಊರಾಗ ಊರಾಗ
ರಾಮದುರ್ಗದವ್ರಿಗೆ ಶಬಾಷ್ಗಿರಿ ಸಿಗವ ಸಿಕ್ಕೈತೆ ಅಂದ್ರೆ ಸುಮ್ ಸುಮ್ಮನೆ ಸಿಕ್ಕಿಲ್ಲ ಅದು.
ಆಯ್ತು, ಸ್ಟೇಷನ್ದಾಗ ನಾವು.
ಇದರೊಳಗೆ ತಮ್ಮಗಳ ಪಾತ್ರ ಭಾಳ ಐತಿ. ತಾವೆಲ್ಲರೂ ಭಾಳ ಶಾಂತಿಯುತವಾಗಿ ಆಚರಣೆ ಮಾಡಿರಿ ಅನ್ನೋ ಕಾರಣಕ್ಕೆ ನಮಗೆ ಡಿಸ್ಟಿಕ್ ಲೆವೆಲಲ್ಲಿ ಏನಪ್ಪಾ ರಾಮದುರ್ಗದಲ್ಲಿ ಹೋಲಿ ಸೆಲೆಬ್ರೇಷನ್ ಭಾಳ ಶಾಂತಿಯುತವಾಗಿ ಆಯಿತು ಅಂತಕ್ಕಂಥ.
ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದಲ್ಲಿ ರಂಜಾನ್ ಹಾಗೂ ಹೋಳಿ ಹಬ್ಬದ ಪ್ರಯುಕ್ತ ಶಾಂತಿ ಸಭೆ ಕರೆಯಲಾಗಿತ್ತು. ಮುಂಬರುವ ದಿನಗಳಲ್ಲಿ ಶಾಂತಿಯುತವಾಗಿ ಹೋಳಿ ಹಬ್ಬ ಹಾಗೂ ರಂಜಾನ್ ಆಚರಣೆ ಕುರಿತು ಯಾವುದೇ ರೀತಿ ದುರ್ಘಟನೆ ನಡೆಯದ ಹಾಗೆ ರಾಮದುರ್ಗದ ಹಿಂದೂ ಹಾಗೂ ಮುಸ್ಲಿಂ ಬಾಂಧವರಿಗೆ ಹಬ್ಬವನ್ನು ಶಾಂತಿಯುತವಾಗಿ ಆಚರಿಸಿ ಅಂತ ಹೇಳಿದರು. ರಾಮದುರ್ಗ ಪೊಲೀಸ್ ವಿಭಾಗದ ಡಿವೈಎಸ್ಪಿ ಚಿದಂಬರಂ ಹಾಗೂ ಸಿಪಿಐಆರ್ ಪಟ್ಟಣಶೆಟ್ಟಿ ಹಾಗೂ ಪಿಎಸ್ಐ ಸುನೀತಾ ಮುನ್ನಾಳ್ ಉದ್ದೇಶಿಸಿ ಮಾತನಾಡಿದರು. ಈ ಸಭೆಗೆ ಮುಸ್ಲಿಂ ಮುಖಂಡರು ಹಾಗೂ ಹಿಂದೂ ಸಮಾಜದ ಗುರು ಹಿರಿಯರು ಭಾಗವಹಿಸಿದರು.
ಏನಿಲ್ಲ, ಯಾವುದೋ ಒಂದು ಇದ್ರೊಳಗೆ ಮಾ ಯಾಕಂತಂದ್ರೆ ಉದ್ದೇಶ ಇರುವುದಿಲ್ಲ. ಅಲ್ಲಿ ಕುಡಿದ ನಿಷೇಧ ಬರೋ ಮತ್ತೊಂದು ಇದ್ರೊಳಗೆ ಏನೋ ಮಾಡಿಕೊಂಡು ಬೇರೆದವ್ರು ಎಲ್ಲರಿಗೂ ತೊಂದರೆ ಆಗುವಂಥ ಒಂದು ಸನ್ನಿವೇಶ ಸಂದರ್ಭ ಬರೋದು ಬೇಡ. ಇನ್ನೊಂದು ವಿಚಾರ ಸಿಂಧಿ ಒಳಗೆ ನಿಮ್ಗೆ ಹೇಳ್ತೀನಿ. ಟಿಪ್ಪು ಜಯಂತಿ ದಿವಸ ಗಲಾಟೆ ಆಯ್ತು. ನಾನು ಅಲ್ಲಿ ಸಿ ಪಿ ಐ ಇದ್ದಿಲ್ಲ, ಅಲ್ಲೇ ಜಸ್ಟ್ ಟ್ರಾನ್ಸ್ಫರ್ ಆಗಿ ಒಂದು ಮೂರು ತಿಂಗಳಾಗಿರ್ಬೇಕು ನನಗೆ. ಟಿಪ್ಪು ಜಯಂತಿ ದಿವಸ ಗಲಾಟೆ ಗಲಾಟೆ ಆದ ಕೂಡಲೇ ನನಗೆ ಅಲ್ಲಿ ಕರೆಸ್ಕೊಂಡು ನಾಲ್ಕು ದಿವಸ ನಾವು ಕರ್ಫ್ಯೂ ಹಾಕಿದ್ವಿ. ಕರ್ಫ್ಯೂ ಅಂದ್ರೆ ಏನಂತಂದ್ರೆ ಒಂದು ಸೂಜಿನೂ ಸಿಗಬಾರ್ದು, ಎಲ್ಲ ಅಂಗಡಿಗಳು ಬಂದು, ಪೆಟ್ರೋಲ್ ಬಂಕ್ ಬಂತು, ಪೆಟ್ರೋಲ್ ಬಂಕು ಬಂದದು, ಕಾಯಿಪಲ್ಯ ಮಾರೋ ಗಾಡಿಗಳು ಬಂದದು, ಹಣ್ಣು ಮಾರೋರು ಬಂದ್ರದು, ಊರು ಹೊರಗಡೆ ಬಂದ ರಿಂಗ್ ರೋಡ್ ಬರುತ್ತೆ. ನಾವೊಂದು ಎರಡು ಮಾತು ಮಾತಾಡ್ಬೇಕು, ಬನ್ನಿ ಶೆಟ್ರೆ ಎಲ್ಲ ಮನುಷ್ಯ ಬಿಟ್ಟು ಏನು ಮಾತಾಡ್ಬೇಕಂತ ವಿಚಾರ ಮಾಡ್ಕೊಂತ ಕೂತಿದ್ದೆ. ಏನಿಲ್ಲ, ನಾನು ಇಲ್ಲೇ ಪಕ್ಕದ ಸವದತ್ತಿ ಅವನು.
ಬಟ್ ಅಲ್ಲಿ ಹುಟ್ಟಿ ಬೆಳೆದೀನಿ. ಸವದತ್ತಿ ಜನರ ಒಂದು ಮೆಂಟಾಲಿಟಿ, ರಾಮದುರ್ಗ ಜನರ ಮೆಂಟಾಲಿಟಿ ಏನೂ ಡಿಫ್ರೆನ್ಸ್. ಯಾಕಂತಂದ್ರೆ ಕಮ್ಯುನಲ್ ಹಾರ್ಮೋನಿಗೆ ಎಸ್ಪೆಷಲಿ ಈ ನಮ್ಮ ಬೆಳಗಾವಿ ಜಿಲ್ಲಾದಾಗ ರಾಮದುರ್ಗ ಆಗಿರ್ಬೋದು, ನಮ್ಮ ಸವದತ್ತಿ ಆಗಿರ್ಬೋದು, ಯರಗಟ್ಟಿ ಆಗಿರ್ಬೋದು.
ಹಾಕೊಂಡ್ಬಿಟ್ಟು ಏನು ಇವು ಆ, ಧರ್ಮಗಳಿಗೆ ಸಂಬಂಧಪಟ್ಟಂತ ಏನು ಕೇಂದ್ರಗಳಿರ್ತಾವಲ್ಲ, ಆ ಧರ್ಮಕ್ಕೆ ಸಂಬಂಧಪಟ್ಟಂತ ಕೇಂದ್ರಗಳ ಮುಂದೆ ಹಲಿಗೆ ಬಾರಿಸೋದಾಗ್ಲಿ, ಬಣ್ಣ ಗೊಜ್ಜೋದಾಗ್ಲಿ ಮಾಡಬಾರ್ದು. ಎಲ್ಲರೂ ಮಾಡೋದಿಲ್ಲ, ಯಾವನೋ ಒಬ್ಬ ಏನು ಮಾಡಿರ್ತಾನೆ, ಅದು ಎಲ್ಲರ ಮ್ಯಾಗೂ ಬರ್ತೈತಿ.
ನಮಸ್ಕರಿಸುತ್ತಾ ಶುಕ್ರ ಶುಕ್ರವಾರ ದಿವಸ ಹೋಳಿ ಹುಣ್ಣಿ ಇದ್ರಿ, ಹೋಳಿ ಹುಣ್ಣಿ ಕಾಮನ್ ಹಿಡಿದ್ರಿ. ಶನಿವಾರ ದಿವಸ ಕಾಮನ್ ದಹನ ಮಾಡ್ತೇವೆ ನಾವು. ಸಾಯಂಕಾಲ ಒಬ್ಬೊಬ್ರು ನಾಲ್ಕು ಗಂಟೆಗೆ ಮಾಡ್ತಾರೆ, ಸಾಯಂಕಾಲ ಲಾಸ್ಟ್ ಏಳು ಗಂಟೆ ಮಟ್ಟ ಆಕತ್ರಿ ದಹನ ಮಾಡ್ಬಿಟ್ಟು.
ಬಣ್ಣಾನು ಶನಿವಾರ.
ಬೆಳಿಗ್ಗೆ ಸಾಯ ಬಂದು ಚಾಲು ಆಗೋದು ಬೆಳಿಗ್ಗೆ ಎಂಟು ಗಂಟೆ ಚಾಲು ಆಗುತ್ತೆ. ಎಂಟು ಗಂಟೆ ಸಾಯಂಕಾಲ ಬ- ದಹನ ಆಗೋ ಮಟ್ಟ ಬಂದು ಚಾಲು ಇರ್ತದೆ ಶನಿವಾರ.
ಶನಿವಾರ ರೀ.
ಆಮ್ಯಾಗ ದ- ದಹನ ಆಮ್ಯಾಗ ತಮ್ಮಷ್ಟು ತಾವು ಹೋಗುದು ಅಷ್ಟೇ ನಾವು.
ಇಲಾಖೆಯವರು ಇವತ್ತು ಈ ಶಾಂತಿ ಸಭೆಯನ್ನ ಕರೆದಿದ್ದಾರೆ. ಇದೇ ಮೊದಲ ಬಾರಿ ಅನಿಸ್ತೈತಿ ನಾವು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಈ ಶಾಂತಿ ಸಭೆಯಲ್ಲಿ ಸೇರಿದ್ವಿ ಅಂತ ಹೇಳಿ. ಆದ್ರೂ ಸಹ ಈಗಾಗಲೇ ಬಹಳಷ್ಟು ಜನ ಎಲ್ಲ ಮಾತಾಡಿ ಮುಗಿಸಿದ್ದಾರೆ. ಮತ್ತೆ ಒಳ್ಳೆ ಒಳ್ಳೆ ಅದನ್ನೇ ರಿಪೀಟ್ ಮಾಡಬೇಕು, ಶಾಂತಿಯಿಂದ ಇರಬೇಕು, ಎಲ್ಲ ಸೌಹಾರ್ದತೆಯಿಂದ ಇರಬೇಕು. ಅದು ನಮ್ಮಲ್ಲಿ ನಡೆದುಕೊಂಡು ಬಂದಂತ ದಾರಿ ಇದೆ. ಈಗಾಗಲೇ ಶೆಟ್ಟಿಯವರು ಹೇಳಿದ್ರು, ಹಿಂದಾದಂತ ಎಲ್ಲ ಘಟನೆಗಳನ್ನು ಮರೆತು ನಾವು ಈಗಾಗಲೇ ಬಹಳ ವರ್ಷಗಳಿಂದ ಸೌಹಾರ್ದತೆಯಿಂದ ಎಲ್ಲ ಹಬ್ಬಗಳನ್ನು ಆಚರಣೆ ಮಾಡ್ತಾ ಇದ್ದೇವೆ. ಯಾರ ಜೊತೆ ನೀವು ಹಬ್ಬ ಆಚರಣೆ ಮಾಡ್ಬೇಕಂತ ಹೇಳಿ ವಿಚಾರ ಇರುತ್ತೆ, ಅವ್ರಿಗೆ ಮನಸ್ಸಿದ್ರೆ ಮಾತ್ರ ಅವ್ರ ಜೊತೆ ಆಚರಣೆ ಮಾಡ್ರಿ.
ಆ, ರಂಜಾನ್ ಮತ್ತು ಹೋಳಿ ಹಬ್ಬದ ನಿಮಿತ್ತವಾಗಿ ಮುಂಜಾಗ್ರತಾ ಕ್ರಮವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಒಂದು ನಮ್ಮ ಪೊಲೀಸ್ ಠಾಣೆ ಆವರಣದಲ್ಲಿ ಶಾಂತಿಯ ಒಂದು ಸಭೆಯನ್ನ ಕರೆದಿದ್ದೇವೆ. ಅದಕ್ಕೆಲ್ಲರೂ ತಾವೆಲ್ಲರೂ ನಮ್ಮ ಕರೆಗೆ ಹೋಗೊಟ್ಟು ಆಗಮಿಸಿದ್ದೀರಿ. ಆ ಇಲ್ಲಿ ಒಂದು ಆಗಮಿಸಿದಂತಹ ಎಲ್ಲ ನನ್ನ ಆ, ಅಣ್ಣ ತಮ್ಮಂದಿರಿಗೆ ನಮ್ಮ ಪೊಲೀಸ್ ಇಲಾಖೆಯ ಪರವಾಗಿ ಮೊದಲಿಗೆ ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಹಾ ಬಂದೀನಿ.
ಅದೇ ರೀತಿಯಾಗಿ ಮಾನ್ಯ ಸಿ ಪಿ ಐ ಸಾಹೇಬರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ.
ಹಾ,
ಅವ್ರಿಗೂ ಕೂಡ ನಮ್ಮ ಒಂದು ಈ ಒಂದು ಕಾರ್ಯಕ್ರಮದ ಪರವಾಗಿ ತುಂಬು ಹೃದಯ ಸ್ವಾಗತವನ್ನ ಕೋರ್ತೇವೆ.
ಮತ್ತೆ ಈಗ ಹಂಗ ಎದ್ದು ಎಬ್ಸಿದಿ
ಅದೇ ರೀತಿಯಾಗಿ ಅಂಜುಮನ್ ಕಮಿಟಿಯ ಅಧ್ಯಕ್ಷರಿದ್ದಾರೆ ಇವರು, ಪುರಸಭೆಯ ಮಾಜಿ ಅಧ್ಯಕ್ಷ ಅಧ್ಯಕ್ಷರಿದ್ದಾರೆ.
ಹಾಕೊಳತ್ತಾರ. ಪಬ್ಲಿಕ್ ಒಯ್ಯಾಕತ್ತೀರಿ ನಮ್ಗೆ, ಅದಕ್ಕೆ ಶುರು ಮಾಡತ್ತೀವಿ.
ಅವ್ರಿಗೂ ಕೂಡ ಒಂದು ವೇದಿಕೆಯ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನ ಕೋರುತ್ತೇವೆ.
ಜಲ್ದಿ ಜಲ್ದಿ ಎಬ್ಸಿ ಕರ್ಕೊಂಬ.
ಆ, ಈಗ ಯಾರು ತಮ್ಮ ಅನಿಸಿಕೆ ಇದ್ರ ಸ್ವಲ್ಪ ಶೇರ್ ಮಾಡ್ಕೋಬೇಕು. ಒಂದ್ ಒಂದ್ ಇಬ್ರು ಮೂರ್ ಜನ ಮಾತಾಡ್ರಿ.
ಈ ಹಿಂದೆ
ಅಂಜುಮನ್ ಕಮಿಟಿಯಿಂದ ಒಂದ್ ಮೂರ್ ಜನ ನೀವು ಮಾತಾಡಿದ್ಮ್ಯಾಗ ಅವ್ರು ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ ಸಾಹೇಬ್ರು.
ನೇ ಮಾತಾಡ್ರಿ.